ಟಿವಿಲಿ ಎಂತಾರು ಉಂಟ ನೋಡೋಣ. ಸುಮಾರು ದಿನ ಆಯ್ತು ನ್ಯೂಸ್ ಎಂತ ನೋಡಿದೆ. ಚೂರು ನ್ಯೂಸ್ ನೋಡೋಣ, ಎಂತ ಇದೆ ಟಿವಿಲಿ?
ಅಕ್ಕಗೊಂದು ಫೋನ್ ಮಾಡೋಣ, ಎಂತ ಮಾಡ್ತಿದ್ದಾಳೆ ಏನೋ, ಒಂಚೂರು ಮಾಡಿ ಮಾತಾಡೋಣ. ರಿಂಗ್ ಆಗ್ತಾ ಇದೆ, ಫೋನೇ ಎತ್ತಲ್ಲ ಅಕ್ಕ, ಎಂತ ಮಾಡ್ತಿದ್ದಾಳೆ? ಇನ್ನೊಂದ್ಸಲ ಮಾಡೋಣ.
ಯಾರ್ದೋ ಫೋನ್ ಬಂತಲ್ಲ, ಯಾರ್ದಿದು? ಶಾರದಾ. ಹಲೋ ಶಾರದಾ, ಹೇಳೆ.
ಹಲೋ ಅಕ್ಕ, ಎಂತ ಮಾಡ್ತಿದ್ದೀ?
ಎಂತ ಇಲ್ಲ ಕಣೆ, ಟಿವಿ ನೋಡೋಣ ಅಂತ ಬಂದೆ. ಮೊನ್ನೆ ಸಂಕ್ರಾಂತಿದು ಎಂತ ತೋರಿಸ್ತಾರೇನೋ ಬಿಜಳಿದು ಅಂಥೇಳಿ ನೋಡೋಣ ಅಂತ ಕೂತ್ಕೊಂಡೆ. ನ್ಯೂಸ್ ಚಾನಲ್ ಕೊಡ್ತಾರಾ ಇಲ್ಲಪ್ಪ ಗೊತ್ತಿಲ್ಲ ನನಗೆ.
ಸಂಕ್ರಾಂತಿದಂತ ಮರತಿ, ಮೊನ್ನೆ ನ್ಯೂಸ್ ನೋಡಲಿಲ್ಲ ನೀನು? ಅಲ್ಲಿ ಅಮೇರಿಕಾದಲ್ಲಿ ಬೆಂಕಿ ಬಿದ್ದಿದ್ದು. ಥೋ, ನೋಡಿ ಮರತಿ, ಹೊಟ್ಟೆ ಎಲ್ಲ ಉರಿದೋಯ್ತು. ಹೆಂಗೆ ಬೆಂಕಿ ಬಿದ್ದಿದೆ, ನೀನು ನೋಡಲಿಲ್ಲ ಅದನ್ನು?
ಅಮೇರಿಕದಲ್ಲ? ಇಲ್ಲಲ್ಲೇ, ಎಂತ ಆಗಿದೆ?
ಅಯ್ಯೋ, ನೋಡಲಿಲ್ಲನೇ. ಇಂಥ ಕಾಡ್ಗಿಚ್ಚ ಎಂಥದ್ದು ಬಂದು ಸುಮಾರು ಜಾಗ ಮಾರೈತಿ. ಅದು ಎಷ್ಟೋ ನೋಡು, 36,000 ಎಕರೆ ಅಂತೆ ನೋಡು. ಏನು ಸ್ವಲ್ಪ ಅಲ್ಲ, ಪೂರ್ತಿ ಕಣೆ. ಗುಡ್ಡದಿಂದ ಬೆಂಕಿ ಬಿದ್ದಿದೇನೋ, ಅದು ತಾಕಂಡು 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 ಇಡೀ ಊರಿಗೆಲ್ಲ ಬೆಂಕಿ. ಥೋ, ನೋಡಿ ಮರತಿ, ಅವೆಲ್ಲ ಬೊಬ್ಬೆ ಹೊಡಿತಾ ಎಲ್ಲ ಓಡೋಗೋದು ನೋಡಿದರೆ ಅಯ್ಯಪ್ಪ, ಯಾವ ಮನೇನೂ ಇಲ್ಲೇ, ಪೂರ್ತಿ ಸುಟ್ಟೋಗಿದೆ, ಎಂಥದೂ ಇಲ್ಲ ನೋಡು.
ಥೋ, ಹೌದನ್ನೇ ಮರತಿ, ನಂಗೆ ಗೊತ್ತೇ ಇಲ್ಲ, ನಾನು ನೋಡಲೇ ಇಲ್ಲ, ನಂಗೆ ಯಾರು ಹೇಳಲೇ ಇಲ್ಲ ಮರತಿ. ಹ್ಞೂ, ಛ, ಪಾಪ ಅಲ್ಲನೇ. ಥೋ, ಹಿಂಗೆ ಬರ್ದಿತ್ತು ನೋಡು.
ಅಯ್ಯೋ, ಏನು ಕತೆ ಕೇಳ್ತೀಯ? ನಮ್ಮ ರಾಮಣ್ಣನ ಮಗಳನ್ನ ಕೊಟ್ಟಿದ್ದು ಅಮೇರಿಕಕ್ಕೆ ಅಲ್ಲನೇ. ಪಾಪ ಹೆಂಗಸೊಂದು ಅಳದೇ ಅಳದು. 2 ದಿನ ಅವ್ರು ಫೋನು ಮಾಡಲಿಲ್ಲ ಅಂತೆ. ದಿನ ಫೋನ್ ಮಾಡ್ತಿದ್ರಂತೆ, ಅವತ್ತು 2 ದಿನ ಫೋನ್ ಮಾಡಲಿಲ್ಲ ಅಂತ ಹೇಳಿ ಅಳದೇ ಅಳದು ಹೆಂಗಸು.
ಹೌದೇನೆ? ಎಂತಾಯ್ತಂತೆ ಅವ್ರ ಮಗಳಿಗೆ? ಎಲ್ಲಿರೋದಂತ ಅವಳು? ಅಲ್ಲೇ ಇದ್ಲಂತ?
ಇಲ್ಲೇ, ಅವಳು ಬೇರೆ ಕಡೆ ಇರೋದಂತೆ. ಅವಳಿಗೆ ಅವಳಿರೋದಕ್ಕೂ ಅಲ್ಲಿ ಕಾಡಿಗಿಚ್ಚು ಬಿದ್ದಿದ್ದಕ್ಕೂ ಸುಮಾರು ದೂರ ಉಂಟಂತೆ, ಅದು ಬೇರೆ ಏರಿಯಾ ಅಂತೆ. ಆದರೂ ಹೆದರಿಕೆ ಅಲ್ಲನೇ ಮತ್ತೆ.
ಹೌದು ಮರತಿ, ಹೆದರಿಕೆ ಅಲ್ಲದೆ ಮತ್ತೆಂತ? 2 ದಿನ ಫೋನ್ ಮಾಡಲಿಲ್ಲ ಅಂದರೆ ಹೆಂಗೆ ಮರತಿ? ಆಮೇಲೆ ಆಮೇಲೆ ಫೋನ್ ಮಾಡಿದ್ರಂತ, ಆರಾಮಿದಾರಂತ, ಎಂತ ಆಗಲಿಲ್ಲ ಅಂತ, ಅವ್ರ ಏರಿಯಾದಲ್ಲೆಲ್ಲ ಬೆಂಕಿ ಬೀಳಲಿಲ್ಲ ಅಂತ?
ಇಲ್ಲೇ, ಅವ್ರ ಏರಿಯಾದಲ್ಲೆಲ್ಲ ಅಲ್ಲಂತೆ. ಅಲ್ಲೆಲ್ಲ ಅವ್ರ ಏರಿಯಾಕ್ಕೂ ಇದಕ್ಕೂ ಸುಮಾರು ದೂರ ಉಂಟಂತೆ. ಆದರೆ ಮರತಿ, ಇದು ಬೆಂಕಿ ಬಿದ್ದಿದ್ದು ನೋಡಿದ್ನಲ್ಲ ನಾನು, ಅಯ್ಯೋ ದೇವರೇ, ಆ ಬೊಬ್ಬೆ ಹೊಡಿತಾ ಓಡ್ ಹೋಗೋದೆಲ್ಲ ನೋಡಿದ್ರೆ ಮರತಿ, ಥೋ, ಈ ಹೊರದೇಶನೂ ಬೇಡ ಎಂತ ಬೇಡ, ಸುಮ್ಮನೆ ಇರತ್ಲ. ಈ ಮಕ್ಕಳೆಲ್ಲ ಓದ್ಕೊಂಡು ಹೊರಗಡೆ ಕಳ್ಸೋದು, ನಮಗೊಂದು ಕರೆಕ್ಟಾಗಿ ಫೋನ್ ಮಾಡೋಕ್ಕೆ ಬರೋದು ಇಲ್ಲ, ಎಂತ ಇಲ್ಲ ನೆಟ್ಟಿಗೆ. ಅಯ್ಯೋ ದೇವರೇ, ಉಂಡ್ರು ಉಪವಾಸ ಇದ್ರ ಜೊತೆಲಿರ್ಬೇಕಪ್ಪ.
ಹೌದೇ ಮರತಿ, ಹೊರದೇಶ ಬೇಡ ಮರತಿ, ಆ ದುಡ್ಡು ಸಾಕು, ಆ ಗೋಳಾಡೋದು ಸಾಕು, ಯಾರಿಗೆ ಬೇಕು? ಮಕ್ಕಳು ಏನೇ ಹೇಳು ಜೊತೆಲೇ ಇರ್ಬೇಕು. ನಮಗೆ ನೋಡಿ ಇಲ್ಲಿಂದ ಬೆಂಗಳೂರಿಗೆ ಹೋದ್ರೆ ಕೈ ಕಾಲಿರಲ್ಲ ಮರತಿ. ಅಷ್ಟಷ್ಟು ದೂರ ಕಳಿಸ್ಕೊಂಡು ಅದೇನು ಮತ್ತೆ ನಾರ್ಮಲ್ ಕಾಲ್ ಹೋಗ್ತದಂತ ಮಾಡಿಯಾನೆ, ವಾಟ್ಸಪ್ ಕಾಲೇ ಮಾಡ್ಬೇಕು, ಅದಕ್ಕೆಲ್ಲ ನೆಟ್ಟು ಇರಬೇಕು. ಅದೆಲ್ಲ ನಮಗೆ ಮಾಡೋಕ್ಕೆ ಬರೋದು ಅಲ್ಲ, ನಮಗೆ ಆಗೋದು ಇಲ್ಲ ಮರತಿ, ಸುಮ್ಮನೆ ಇರು, ಅಷ್ಟಷ್ಟು ದೂರ ಎಂತಕ್ಕೆ.
ಹೌದೇ, ಅವರು ಫಸ್ಟಿಗೆ america ಸಂಬಂಧ ಅಂತ ಖುಷೀಲಿ ಕಳಿಸಿದ್ರು. ಈಗ ನೋಡು ಗೋಳಾಡ ಥಿಂಗ್ಸ್ ಬ್ಯಾಡಿತ್ತ ನನಗೆ, ಇಲ್ಲೇ ಬೆಂಗಳೂರು ಕಡೆ ಎಲ್ಲಾರು ನೋಡ್ಬೋದಿತ್ತು ಅಂತ ಹೇಳಿ. ಆ ಹುಡುಗನೇನು ಈ ಕಡೆ ಬರೋನಲ್ಲ ಸದ್ಯಕ್ಕೆ, ಒಳ್ಳೆ ಅಮೇರಿಕಾದಲ್ಲೇ ಇರ್ಬೇಕಂತ ಇನ್ನೊಂದಷ್ಟು ವರ್ಷ. ಪಾಪ ಇವರಿಗೆ ವರ್ಷಕ್ಕೊಂದ್ಸಲ ಬಂದು ಒಂದು ತಿಂಗಳು ಇರೋದಿಲ್ಲ, ಒಂದು ತಿಂಗಳು ರಜೆ ಇರ್ತದ, 15 ದಿನ ಇಲ್ಲಿ ಇರ್ತಾರೆ, 15 ದಿನ ಅಲ್ಲಿ ಗಂಡನ ಮನೆ ಹೋಗಿ ಇರ್ತಾರ. ಥೋ, ಆ ಹಿಂಗ್ಸಿನ ಗೋಳು ಏನು ಕೇಳ್ತೀಯ ಮರತಿ. ಪಾಪ ಆ ಇರೋದು ಒಬ್ಬಳೇ ಮಗಳು, ಒಳ್ಳೆ ಸಂಬಂಧ ಅಂತ ಹೇಳಿ ಯಾಕೆ ಬೇಕು ಹೇಳು ಅಷ್ಟಷ್ಟು ದೂರ ದೂರ ಸಂಬಂಧಕ್ಕೆಲ್ಲ ಮದುವೆ ಮಾಡ್ಕೊಡೋದು.
ಹಂಗೆ ನೋಡೋಕ್ಕೋದ್ರೆ ಒಳ್ಳೆ ಸಂಬಂಧ ಅಂದರೆ ನಮ್ಮ ಬಾಬಣ್ಣಯ್ಯನ ಮಗಳ ಮನೆಯಿಂದ ಅಡ್ಡಿಲ್ಲ ಮರತಿ. ಒಳ್ಳೆ ತೋಟ ಗದ್ದೆ ಎಲ್ಲ ಉಂಟಂತೆ, 25 ಕ್ವಿಂಟಲ್ ಅಡಿಕೆ ಆಗ್ತದಂತೆ, ಸಾಲದ ಬೇಕಾದಷ್ಟು ಆಯಿತು. ಮಗಳ ಮನೆ ಹತ್ರನೇ ಕಣೆ ಮನೆ, ಇಬ್ಬರಿಗೂ ತಾಯಿ ಮನೆಗೂ ಗಂಡನ ಮನೆಗೂ ಒಂದು 15 ಕಿಲೋಮೀಟ್ರ್ ಏನಂತೆ. ಕಾರಲ್ಲಿ ಬಂದು ಪುರ್ರ ಬಂದು ಪುರ್ರ ಹೋಗೋದಪ್ಪ, ಏನು ಜಾಸ್ತಿ ದೂರ ಏನಿಲ್ಲಪ್ಪ. ಎಷ್ಟು ಚೆನ್ನಾಗೈತೆ, ಮೊನ್ನೆ ಒಂದು ಸರ ಮಾಡಿಸ್ಕೊಟ್ಟೇನೆ, ಎಷ್ಟು ಚೆನ್ನಾಗೈತೆ ಗೊತ್ತೇನೆ.
ಹೌದೇ, ಇವರಿಗೂ ಹಳ್ಳಿ ಸಂಬಂಧ ಬಂದಿತ್ತು. ಆ ಹಳ್ಳಿ ಸಂಬಂಧ ಬೇಡ, ನಂಗೆ ಮಗಳಿಗೆ ಹಳ್ಳಿಲಿರೋಕ್ಕಾಗಲ್ಲ ಅಂತಲೇ ಅವ್ರು ಸಿಟಿಗೆ ಕೊಟ್ಟಿದ್ದು. ಸಿಟಿ ಅಂದರೆ ಇಲ್ಲಿ ಬೆಂಗಳೂರಿಗೆಲ್ಲ ಕೊಟ್ಟಿದ್ರೆ ಆಗದು ಮರತಿ. ಅವ್ರು ಹೋಗಿ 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 ದೂರ ಇರಲಿ ಅಂತ ಹೇಳಿ america ಕೊಟ್ಕೊಂಡ್ರ ಥೋ, ಆ ಹೆಂಗಸಿನ ಗೋಳಿ ಈಗ ಬೇಡೇ ಬೇಡ ಅಂತದೆ. ಎಂತ ಮಾಡೋಕ್ಕಾಗ್ತದೆ, ಬಿಟ್ಟು ಬರೋಕ್ಕಾಗ್ತದಾನೆ ಈಗ ಬೇಡ ಅಂದರೆ? ಒಟ್ಟು ಸುಮ್ಮನೆ ಎಲ್ಲರ ಮುಂದೆ ತೋರಿಸ್ಕೊಳಕ್ಕಷ್ಟೇ ಅಮೇರಿಕದ ಸಂಬಂಧ, ಅಮೇರಿಕದ ಅಳಿಯ ಅಂತ ಹೇಳ್ಕೊಂಡು. ಇಲ್ಲಿರೋರಿಗೆ ಗೊತ್ತು ಎಷ್ಟು ಕಷ್ಟ ಏನಂತ.
ಹೌದೇ, ಈ ದೂರ ಕೊಟ್ಕೊಂಡು ಒದ್ದಾಡೋದ್ಕಿಂತ ಹತ್ರದಲ್ಲೇ ಎಲ್ಲರೂ ಸಾಕಪ್ಪ. ನಮ್ಮ ಮಮ್ಮಿಗೊಂದು ಸಂಬಂಧ ಬಂದಿತ್ತೆ ಮೊನ್ನೆ, ಅದು ಎಂತಕ್ಕೋ ಸರಿ ಆಗಲಿಲ್ಲ, ಬಿಟ್ವಿ. ಎಲ್ಲರೊಂದು ಒಳ್ಳೆ ಸಂಬಂಧ ಇದ್ದರೆ ಹೇಳಿ ನೋಡೋಣ. ನಮಗೇನು ಹಳ್ಳಿ ಕೆಲಸ ಎಲ್ಲ ಆಗಲ್ಲ ಅವಳಿಗೆ, ಹಾಗಂತೇಳಿ ನೋಡಿ ಹೊರದೇಶದೆಲ್ಲ ಬೇಡ ನಮಗೆ, ಎಲ್ಲ ಪೇಟೆ ಕಡೆದೇ ಸಾಕು. ಒಂಚೂರು ಅನುಕೂಲ ಇದ್ದಿದ್ದು ಯಾವ್ದಾರ ನೋಡಿ ನೋಡೋಣ.
ಇಲ್ಲೊಂದು ಸಂಬಂಧ ಇತ್ತೆ, ಹುಡುಗ ಒಂಚೂರು ಕಪ್ಪು, ಒಳ್ಳೆ ಅನುಕೂಲ ಅಂತೆ, ಮನೆ ಕಡೆ ಎಲ್ಲ ಭಾಳ ಅನುಕೂಲ ಅಂತೆ. ನೋಡೋಣ ತಾಳು ಕೇಳ್ತೀನಿ. ಇಬ್ರು ಹೆಣ್ಮಕ್ಳು, ಹೆಣ್ಮಕ್ಳಿಗೆ ಇಬ್ರು ಮದುವೆ ಆಗಿದೆ, ಒಬ್ಬನೇ ಹುಡುಗ ಇರೋದು. ತಾಳು ನೋಡೋಣ, ಎಲ್ಲಾದರೂ ಒಂದು ಅವರಿಗೆ ಕೇಳಿ ನೋಡ್ತೀನಿ ಆಯ್ತಾ, ಹುಡುಗನ ಸೆಟ್ಲ್ಮೆಂಟ್ ಹೆಂಗೆ ಅಂತ ಹೇಳಿ. ಮನೆ ಕಡೆ ಎಲ್ಲ ಭಾಳ ಅನುಕೂಲ ಅಂತೆ, ಮೊನ್ನೆ ವಿಜಯ್ ಹೇಳ್ತಿದ್ರ, ಅದಕ್ಕೆ ನೋಡೋಣ ತಾಳು.
ಕಪ್ಪಾದ್ರೆ ಏನೈತೆ, ಕಪ್ಪೇನ ಅನ್ನ ಹಾಕ್ತದ, ಚಂದ ಕಟ್ಕಣೆ ಅಂತ ಮಾಡೋದು. ಚಂದ ನೋಡಿ ನೋಡಿ ಹೋದರ್ನೆಲ್ಲ ನೋಡಿದ್ವಲ್ಲ, ಚಂದ ಇಟ್ಕಣೆ ಅಂತ ಮಾಡೋದು. ಅವ್ನು ನೋಡ್ದ್ಯಾ, ಮೊನ್ನೆ ಅವ್ನ ಮದುವೆಗೆ ಹೋಗಿದ್ವಲ್ಲ, ಹೆಂಗೆ ಹುಡುಗ ಭಾಳ ಚಂದ ಇದ್ದ ಅಂತ. ಚಂದ ಎಂತಕ್ಕೆ ಬಂತ ಆಮೇಲೆ ಹುಡುಗಂಗೆ ಸಾಲ ಅಂದರೆ ನೋಡು ಅಷ್ಟು ಉಂಟಂತೆ, ಲಕ್ಷ ರೂಪಾಯಿ ಸಾಲ ಉಂಟಂತೆ. ಬರೀ ಸುಳ್ಳು ಹೇಳಿನೇ ಮದುವೆ ಮಾಡಿದ್ದು.
ಹ್ಞೂ, ಹಾಗೆಲ್ಲ ಬೇಡ, ನಮ್ಮ ಹುಡುಗ ಒಳ್ಳೆ ಗುಣದವನಾಗಿದ್ದರೆ ಸಾಕು ನೋಡು, ಕಪ್ಪಿರಲಿ ಅಂತ ಇರಲಿ. ಹೆಂಗೆ ನೋಡು ಒಂಚೂರು ವಿಚಾರಿಸು ಮನೆ ಕಡೆ ಎಲ್ಲ ಹೆಂಗಿದಾರಂತ. ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಆಗಿದೆ ಅಂದರೆ ಒಂಚೂರು ಸುಲಭನೇ ಆಯ್ತಲ್ಲನ್ರಿ. ನೋಡು ನೋಡಿ ಹೆಂಗಂತೆ.
ತಾಳಿ ಕೇಳ್ತೀನಿ ನೋಡೋಣ. ತಡಿ, ನಾನು ಬಟ್ಟೆ ತೆಗಿಯೋಣ ಅಂತ ಬಂದ ಹಾಗೆ ನೀವು ಒಂಚೂರು ಫೋನ್ ಮಾಡಿದೆ. ಬಟ್ಟೆ ತಕೊಂಡು ಒಳಗಡೆ ಹೋಗ್ತೀನಿ. ಒಳಗಡೆ ಚಾ ಇಟ್ಟಿದ್ದೆ ಅಂತ ಬತ್ತು ಹೋಯ್ತಾ ಇಂಥದನ್ನೇ ಹತ್ರ ಮಾತಾಡ್ತಾ ಹೋಗ್ತೀನಿ. ತಾಳೊಂಚೂರು ಮಾಡ್ತೀನಿ ಆಮೇಲೆ. ಒಳಗಡೆ ಹೋದರೆ ನೆಟ್ವರ್ಕು ಸಿಗಲ್ಲ.
ಆಯ್ತಾ ಆಯ್ತೆ, ಆಮೇಲೆ ಮಾಡು. ನಾನು ಚೂರು ಟಿವಿ ನೋಡ್ತೀನಿ ಅಂತ ಹೇಳ್ತೀಯಲ್ಲ ಅಂತ ನೋಡ್ತೀನಿ ಅಮೇರಿಕದ ಅಂತ ಅಂತ.
ಹಾಂ ಸರಿ ಅಕ್ಕ, ಇಡದಾ?